ಮಸ್ತ್ ವಿಚಾರಲೇನೆ ನಿಕ್ಲೆಗೆ ಪುರುಷೋತ್ತಮ ಬಿಲೆಮೆಲೇರು ಮುಲ್ತ ನಮ್ಮ ತುಳುನಾಡದ ಹಿನ್ನೆಲೆಯಿಂದ ಈ ಒಂದು ಪಂತೇರ್ ಅಂಚನೆ ರಕ್ಷಿತಲ ಇನ್ನಿತ್ತ ಕೆಲವಾರು ಪ್ರಸ್ತುತ ಸಂದರ್ಭದ ವಿಚಾರಗಳನ್ನ ನಮ್ಮೆದುರು ದೀಪುನಂಚಿನ ಪ್ರಯತ್ನ ಮಲ್ದೇರ್. ಒಂಜಿ ಆರಂಭಡೆ ಪ್ರಾಸ್ತಾವಿಕವಾದ ಪಾತೆರ್ನಾಗ ಬಿ.ಎಂ. ಭಟ್ರು ಬಲ ಪ್ರಧಾನವಾದ ಈ ಸ್ವಸಹಾಯ ಸಂಘ ನೆಟ್ಟು ಉಪ್ಪುನಂಚಿನ ಕಟ್ಟಡ ಕಾರ್ಮಿಕ ಬೀಡಿ ಕಾರ್ಮಿಕ ಚಳುವಳಿದ ಸದಸ್ಯರ ನಕಲು ನಮ್ಮ ಉದ್ದೇಶ ಹಿನ್ನೆಲೆದ ಬಗ್ಗೆ ಪೂರ ಪಂಡೆ. ಆಟಿಡ್ ನಡಪುನಂಚನೆ ಈ ಒಂಜಿ ಮಹಾಸಂಗಮ ಇನಿ ಆಟಿಡೊಂಜಿ ದಿನ ಪನ್ಪುಣವು ಇನಿ ಒಂಜಿ ರೀತಿಯ ಫ್ಯಾಷನ್ ಲಕ್ಕ ಆತನ್ ತುಳುನಾಡು ಉದ್ದಗಲ ಕರಿಣ ಒಂಜಿ 10 ವರ್ಷದ ಇಂಚಿ ಆಟಿಡೊಂಜಿ ದಿನ ಪನ್ಪುಣಂಚಿನ ಕಾರ್ಯಕ್ರಮ ಗ್ರಾಮ ಗ್ರಾಮಡ ಉಂಡು. ಕುಡ್ಲದ ಪೇಂಟೆಲೆಡ್ ಮಲಮಲ್ಲ ಹೋಟೆಲ್ ಇನಿ ಆಟಿಡೊಂಜಿ ದಿನ ಆಟಿದ ಅಡುಗೆಲು ಪೂರ ತಿಕ್ಕುನಂಚಿನ ಒಂಜಿ ಕಾರ್ಯಕ್ರಮ ಒಂಜಿ ಫ್ಯಾಷನ್ ರೀತಿ ನಡಪುನೆಲ್ಲ ನಮ್ಮ ತೂವೊಂದುಲ್ಲ. ಇನಿ ಆಟಿದ ಅಡುಗೆಲು ಆಟಿದ ಗೊಬ್ಬುಲು ಒಂಜಾಂಡ ಆಟಿದ ಅಡುಗೆಲು ಇನಿ ಕ್ಯಾಟ್ರಿಂಗ್ ದಕ್ಲು ಮಲ್ತು ಕನ್ಪುಣಂಚಿನೆಲ್ಲ ನಮ್ಮ ತೂಪ. ಅಂಡ್ ಆಟಿ ಪನ್ಪುಣವು ಎಂಕ್ಲು ಎಂಕ್ಲು ಎಲ್ಲಿ ಉಪ್ಪುನಾಗ ಇಂಚಿಪ್ಪಗೆ ಒಂಜಿ 20-25 ವರ್ಷ ದುಂಬುಗ್ಲ ಬಾರಿ ಬಂಗದ ತಿಂಗಳು ವಾ ವಹಿವಾಟು ವಾ ಬ್ಯಾರ ವಾ ಉದ್ಯೋಗಲ ಉಪ್ಪಂದೆ ಬಂಗಡು ಉಪ್ಪುಣಂಚಿನ ದಿನಮಾನಲೆ ನಮ್ಮನೆ ಕಣ್ಣಾರ ತೂತ ಅನುಭವಿಸಿದ. ಅಪ್ಪಗ ಅಂಚಿನ ದಿನ ಆ ಆಟಿ ತಿಂಗಳದ ನೆನಪು ಪಂಡ ಆ ಮರಿಯಳದ ಗೊಬ್ಬುಲದ ಕುಶಿತ ಒಟ್ಟಿಗೆ ಇನಿ ನಮ್ಮ ಔಷಧೀಯ ಗುಣಕುಲುಲ್ಲ ಪನ್ಪುಣಂಚಿನ ಅಡುಗೆಲು ಅನಿ ಬಂಜಿಗೆ ದಾಲ ಉಪ್ಪಂದಿನ ಸಂದರ್ಭ ತಿನ್ನೊಂದಿತ್ತಿನಂಚಿನ ಅಡುಗೆದ ರುಚಿನ ಸವಿಯನಂಚಿನ ಈ ಸಂದರ್ಭಡ್ಲ ನಮ್ಮ ಆಟಿಡು ಇತ್ತಿನಂಚಿನ ನಮ್ಮ ಬೆನ್ಪುಣ ಜನಕುಲು ಅನುಭವಿಸಂದಿತ್ತಿನಂಚಿನ ಬಂಗದ ಬಗ್ಗೆ ನಂಗೆ ನೆನಪುಲು ಬೋಡು. ಆ ಬಂಗಲು ದಾಯಿಗೆ ಬತ್ತನೇ ಪನ್ಪುನತ್ತ ಬಗ್ಗೆ ಎಲ್ಲ ನಂಗೆ ಅರ್ಥ ಯಾರ ಸಾಧ್ಯ ಅವಡು. ಆಟಿ ಕಲಂಜ ಮಾರಿಗಿಡಪ್ಪನ ಪ್ರಶ್ನೆ ಅದುಪ್ಪು ಅಂಚನೆ ಇತ್ತ ಕಂಗೀಲ ನೃತ್ಯಡು ಆ ತುಳುನಾಡಿದ ಜವಣಿರ್ನ ಅಪ್ಪ ರೈತಾಪಿ ಯುವಜನಕ್ಕೆಲ್ಲ ರಭಸದ ಕುಣಿತಡುಪ್ಪುನಂಚಿನ ಆಕ್ರೋಶಲಾದುಪ್ಪು ಆ ಭಾವನೆಲ್ಲ ನಮ್ಮ ಇನಿ ಅರ್ಥ ಮಲ್ತೊನ್ನವು ನಂಗೆ ಬಹಳ ಮುಖ್ಯ. ಒಂಜಿ ಕಾಲಡು ನಮ್ಮ ಇನಿ ನಮ್ಮ ತುಳುನಾಡಿದ ಬದುಕಲೇನು ನಂಗೆ ತೊಜುಪಾವನಂಚಿನ ಸಾಹಿತ್ಯಲು ಬೋಡ್ತಿನ ತುನ್ ನಮ್ಮವಿನ ಓದರ ಸಾಧ್ಯ ಅವಳು. ಅವು ಕಾರಂತೇರ್ನ ಚೋಮನ ದುಡಿ ಆದುಪ್ಪು, ಬೆಟ್ಟದ ಜೀವ ಆದುಪ್ಪು, ಅಂಚಿನ ಕಾದಂಬರಿಲು ನಿರಂಜನರು ನಮ್ಮ ಕಲ್ಕುಂದ ಶಿವರಾಯರು ಬರ್ತಿನಂಚಿನ ನಿರಂಜನರು ಬರ್ತಿನಂಚಿನ ಚಿರಸ್ಮರಣೆ ಆದುಪ್ಪು, ಅವೇ ರೀತಿ ಸ್ವಾಮಿ ಅಪರಂಪರ ಆದುಪ್ಪು, ಇಂಚಿನ ಕತೆ ಕಾದಂಬರಿಲು ಇಂದೆನ್ಪುರ ನಮ್ಮ ಅಂತ ಓದೊಂದು ಆ ಕಾಲಘಟ್ಟಡ್ ನಮ್ಮ ಅನುಭವಿಸಿದ ಬ್ಯಾನೆಂಚಿನ ಪಂಪ್ನೆ ತೊಟ್ಟಿಗೆ ನೀವು ವರ್ತಮಾನಡ್ಲ ನಮ್ಮ ಸಮಸ್ಯೆಲ್ಲ ನಮ್ಮ ಅರ್ಥ ಮಲ್ತೊಂಡ್ರೆ ಸಾಧ್ಯ ಅವಡು. ಒಂಜಿ ಕಾಲಡು ಇನಿತ ಟಿವಿಡಿ ಚಂದನ ಟಿವಿಡಿ ಚಿರಸ್ಮರಣದ ಧಾರಾವಾಹಿನ ಕೂಡ ಪಾಡ್ದಿರ್. ಬಹುಶಃ ಇನಿ 5ನೇ ದಿನ ಪದ್ರಾಡು ಕಂತದಾನ ಉಂಡೋ. ಅನಿತ ರೈತಾಪಿ ಜನಕಲ್ನ ಕೃಷಿ ಕೂಲಿಕಾರನ ಜಮೀನ್ದಾರರನ್ನ ಭೂಮಾಲಕಿಯರನ್ನ ಜೀತ ಮಲ್ತೊಂದಿತ್ತಿನಂಚಿನ ತುಳುವಪ್ಪನ ಜೋಕುಲ್ನ ಬೇನೆಲು ಆ ಕತೆಟ್ಲ ಆ ಕಾದಂಬರಿಡ್ಲ ಆ ಸೀರಿಯಲ್ ಬರ್ಪುಂಡು. ಅಪ್ಪಗ ಅಣಿ ನಮ್ಮ ಏತು ಬೆಂಡಲ ಅವು ಕೃಷಿ ಕೂಲಿಕಾರರಾದ ಅತಂದನ ಬೇತೆ ಬೇತೆ ರೀತಿದ ಸಣ್ಣ ರೈತರಾದ ಬೇಲೆ ಮೇಲ್ತಂದು ಪುಣಗಲ ನಂಗೆ ಸಾಲದ ವಿಮೋಚನೆ ಇತ್ತಿಜ್ಜಿ. ಏತು ಬೆಂಡಲ ಸಾಲ ಮುಗಿಯರಿಜ್ಜಿ, ಏತು ಬಂಡಲ ಬಡ್ಡಿ ಕಟ್ಟದೆ ಮುಗಿಯುಜ್ಜಿ ಪನ್ಪುಣಂಚಿನ ಕಾಲಘಟ್ಟಡು ನಮ್ಮ ಬಲ್ಲ ರೀತಿದ ಶೋಷಣೆಗೊಳಗಾತ. ಆ ಸಂದರ್ಭಡೆ ನಮ್ಮ ತುಳುನಾಡು ಕೋಟಿ ಜನರು ಪುಟ್ಟಿನಾದುಪ್ಪು, ಕೊರಗತನಿಯ ಪುಟ್ಟಿನಾದುಪ್ಪು, ಅವೇ ರೀತಿ ಬೇತೆ ಬೇತೆ ದೈವಲು ನಮ್ಮ ನಡುಟು ಪುಟ್ಟಿದಿಲ್ಲ. ಆ ಸಂದರ್ಭಡು ಭೂಮಿದ ಹಕ್ಕುಲು ನಮ್ಮ ಸಾಲದ ಸುಲಿಟು ತಿಲ್ಕದು ಜೀತ ಮಲ್ಪುಣಂಚಿನ ಸಾಮಾಜಿಕವಾದ ನಮ್ಮವನ್ನೇ ತಾರತಮ್ಯಡು ದೀವೊಂದಿತ್ತಿನಂಚಿನ ಆ ಶೋಷಕದ ವ್ಯವಸ್ಥೆದ ವಿರುದ್ಧ ಬಂಡಾಯಲಕದು ಬಲಿದಾನ ಮಲ್ತದಿನಿ ನಮ್ಮರ್ದ ಆರಾಧನೆ ಆಪುಣಂಚಿನ ಆ ಮಲಮಲ್ಲ ವೀರ ಪುರುಷರಾದುಪ್ಪು ಮುಕುಲ್ಲ ಕತೆಕ್ಲೆ ನಮ್ಮ ಕೇಣದ ತೂತ ಪಾಡ್ದ ನಡು ಪೂರ ಕೇಣದ. ಅಂಡ ಇನಿ ನಮ್ಮವೇನು ಸರಿಯಾದ ನಮ್ಮ ಇನಿತ ಕಾಲಕ್ಕೆ ನಮ್ಮ ಅನ್ವಯ ಮಲ್ತದ ನಮ್ಮ ತೂಪುನಂಚಿನ ಅಗತ್ಯ ಉಂಡು. ಇನಿಕ್ಲ ನಂಕದಲ್ಲ ವಿಮೋಚನೆ ಆತನ ಖಂಡಿತವಾದ್ಲ ಇಜ್ಜಿ. ಅನಿನಿಗುಲು ಜಮೀನ್ದಾರರನ್ನ ಸಾಲಡಿತ್ತಿರಂದಾಂಡ ಅನಿತ ಮಲ್ಲ ಜಾತಿದ ಲ್ಯಾಂಡ್ ಲಾರ್ಡ್ ನಕಲ್ಲ ಭೂಮಾಲಕರ್ನಕಲ್ಲ ಜೀತಡು ಹಂಗಡ್ ನಿಕುಲು ಸಾಲಡು ಮುರುಕುದಿತ್ತಾರಂದಾಂಡ ಇನಿ ಮೈಕ್ರೋ ಫೈನಾನ್ಸ್ ಸಾಲಡು ಮುರುಕುದಾರು, ಗ್ರಾಮೀಣಾಭಿವೃದ್ಧಿ ಪನ್ಪುನಂಚಿನ ಮುಂಡಾಸ್ತಕಲ ಸಾಲಡು ಮುರುಕುದಾರು, ಬೇತೆ ಬೇತೆ ರೀತಿದ ಸಾಲದ ಬಿಗಿ ಹಿಡಿತಡ್ ನಿಕುಲುಲ್ಲಾರು. ಇಂಚೆ ಬಗ್ಗೆ ತುಮಕೂರುಡ ಓಲದಾನ ಒಂಜಿ ಮೈಕ್ರೋ ಫೈನಾನ್ಸ್ ಸಾಲನ್ನು ಪಿರಕಟ್ರೆ ಆವಂದ ಅವಮಾನ ಸಹಿಸಲ ಆವಂದ ಇಡೀ ಕುಟುಂಬ ಅವಮಾನಗೊಳಗಾದ ಆತ್ಮಹತ್ಯೆ ಮಲ್ತಿನ ನಮ್ಮ ತುಯ್ಯ. ಎತ್ತೋ ಇಂಚಿನ ಕತೆಗಳು ನಮ್ಮ ಎದುರುಡು ಬರ್ಪುಂಡು. ನಮ್ಮಂತೂ ಸಂಘ ಕಟ್ಟರೆ ಪೋನಾಗ ಚಳುವಳಿ ಹೋರಾಟ ಮಲ್ಪರ ಪೋನಾಗ ಮಲ್ಲ ರೀತಿ ನಮ್ಮ ಎದುರುಡು ಆ ಬೇನೆನು ನಮ್ಮ ಎದುರುಡಿನಿ ಪಣೊಂದುಲ್ಲೇರು. ಅಪ್ಪಾಗ ಈ ರೀತಿದು ಒಂಜತ್ತು ಒಂಜಿ ರೀತಿ ನಮ್ಮ 80% ಉಪ್ಪುನಂಚಿನ ಬೆನ್ಪುಣ ಜನಕ್ಲೇನು ರೈತರು, ಕೃಷಿ ಕಾಲಿಕರು, ಬಡವೇರು, ಬೇತೆ ಬೇತೆ ರೀತಿ ಎಲ್ಲೇ ಪುಟ್ಟ ಬೇರೆ ಮಲ್ತೊಂದು ಬದುಕಿನಕಲು ಈ ರೀತಿದು ಒಂಜಿ ವ್ಯವಸ್ಥೆದ ಒಂಜಿ ಮಲ್ಲಕ್ಕೆಲ್ಲ ಆ ಸಿಸ್ಟಮ್ಡ ಇನಿ ವ್ಯವಸ್ಥಿತವಾಯಿನಂಚಿನ ಒಂಜಿ ಹಿಡಿತಗೆ ನಮ್ಮ ಸಿಲ್ಕೊಂದ ಐದು ಪಿರಬರ್ರೆ ಆವಂದ ಅಕ್ಲೇನೆ ಅಕ್ಲನೆ ಸಾಲದ ತೊನಡು, ಅಕ್ಲೆಗೆ ಬಡ್ಡಿ ಕಟ್ಟೋಡು, ಅಕ್ಕೆಲ್ಲ ಬಡ್ಡಿಗೆ ಬಡ್ಡಿ ಕಟ್ಟಿದ್ರೆ ನಮ್ಮ ಬೆಗರ್ ನೆತ್ತರ್ನ ಬೆಗರ್ ಮಲ್ತದು ಇಡೀ ಜೀವನ ಬಣ್ಣದ ಅಕ್ಕೆಲ್ಲ ಗುಲಾಮಗಿರಿ ಮಲ್ಪೋಡು, ಐತೊಟ್ಟಿಗೆ ಅಕುಲೇ ಮಲ್ಲ ಜನ ಬಂದು ನಮ್ಮ ಆರಾಧನೆಲ ಮಲ್ಪೋಡು ಗೌರವಿಸೋಡು ಪನ್ಪುನಂಚಿನ ಕಾಲಘಟ್ಟಡುಲ್ಲ. ಅಂಚಾದ 500 ವರ್ಷದ ತುಂಬು ನಮ್ಮ ತುಳುನಾಡು ಎಂಚಿತ್ತುಂಡು, 300 ವರ್ಷದ ತುಂಬು ತುಳುನಾಡು ಎಂಚಿತ್ತುಂಡು. ಅವು ಬಬ್ಬರಿಯ ದೈವ ಆದುಪ್ಪು, ಕಲ್ಲುರ್ಟಿ ಕಲ್ಕುಡ ಆದುಪ್ಪು, ಕೋಟಿ ಚೆನ್ನಯ್ಯರ ಆದುಪ್ಪು, ಬೂದುಬಾರಿನಕುಲು ಆದುಪ್ಪು, ಅತ್ತಂದನ ಕೊರಗತನಿ ಆದುಪ್ಪು, ಅಕೆಲ್ಲ ಕಾಲಡಿತ್ತಿನಂಚಿನ ಶೋಷಣೆಲು ಇನಿತ್ತ ಕಾಲಡಿ ದಾಲ ಐರ್ದ ಪ್ರಮಾಣದಲ್ಲ ಕಡಿಮೆ ಆತನ ನಮ್ಮ ಏನಿಯರ ಆ ಪೂಜೆ ಐತ ರೂಪಲು ರೂಪಾಂತರ ಅದು ಒಂದು ಐತ ಪರಿಣಾಮಲು ಅಂಚನೆ ಉಂಡು ಅಂಡ ರೂಪಾಂತರ ಆದುಪ್ಪು. ಶೋಷಣೆ ಬರಿಗಣ್ಣಿಗೆ ತೋಜಂದಪ್ಪು, ಅವಮಾನಲು ಬರಿಗಣ್ಣಿಗೆ ತೋಜಂದಪ್ಪು. ಅಂಡಲ ಇಣಿಲ ನಮ್ಮ ಅವೇ ಹಿಡಿತಡು ಉಲ್ಲಾ ಪನ್ಪೆ ನಮ್ಮ ಅರ್ಥ ಮಲ್ತಂದ್ರೆ ಸಾಧ್ಯ. ಅವಳು ಬಿ ಎಂ ಭಟ್ರು ಪಂಡೇರ್ ಪಾತೇರ್ನಾಗ ಇನ್ನು ಬೀಡಿ ಕಾರ್ಮಿಕರನ್ನ ಬೀಡಿ ಕಟ್ಟಿದ ಅಪ್ಪನಕ್ಕಿಲ್ಲ ಸಂಬಳ ಬಕ್ಕ ಐತ ತುಟ್ಟಿ ಬತ್ತ ಐತನೆತ್ತ ಪೂರ ದುಡ್ಡು ದಂಡಗಳು ಕೊರ್ರನೆ ರೆಡಿ ಇಜ್ಜೇರು ಪನ್ಪುನಂಚಿನ ಇನ್ನು ಕೊರ್ರನೆ ರೆಡಿ ಇಜ್ಜೇರು ಅಂಡ್ ಏತು ಹೋರಾಟ ಆಪುಂಡು. ಅಪ್ಪಗ ಎಂಕ್ಲೆಗೆ ಐತೆ ಮುರಾನಿ ಐನಾಜಿ ದಿನದಾನ ಬೀಡಿ ಕಾರ್ಮಿಕರು ಒಟ್ಟಾದು ಅವಳು ಕುಡ್ಲಡು ಕಾರ್ಮಿಕ ಅಧಿಕಾರಿನ ಕಚೇರಿ ಎದುರುಡು ಒಂಜಿ ವಾರನ ದಾನ ಧರಣಿ ಮಲ್ತೇರು. ಜಿಲ್ಲೆದ ಏರು ಜನ ಪಾತಿರ್ದಿರ ಐತ ಬಗ್ಗೆ ಐನಾಜಿ ದಿನ ಬಿರು ಬರ್ಸಡುಕುಲುಂಡಲ್ಲ ನಮ್ಮ ಜಿಲ್ಲೆದ ಜನಕ್ಲಾಗ ವಿಷಯ ಹತ್ತು. ಇನಿ ನಮ್ಮ ಜಿಲ್ಲೆಡ್ ಮಸ್ತ್ ಜನ MLA ನಕಲು ಉಪ್ಪೇರು, ಮಸ್ತ್ ಜನ ಮಲ್ಲ ಮಲ್ಲ ಕಾಂಟ್ರಾಕ್ಟರ್ ನಕಲು ಉಪ್ಪೇರು, ಇಂಜಿನಿಯರ್ ನಕಲು ಉಪ್ಪೇರು, ಡಾಕ್ಟರ್ ನಕಲು ಉಪ್ಪೇರು, ಮಲ್ಲ ಮಲ್ಲ ಆರ್ಕಿಟೆಕ್ಟ್ ನಕಲು ಉಪ್ಪೇರು. ಆಂಡ ಒಂಜಿ ಕಾಲಡು ಅಕಲ್ನ ಅಪ್ಪ ಬೀಡಿ ಕಟ್ಟದು ಐತ ಬೋನಸ್ ದುಡ್ಡುಡೆ ಅಕ್ಲೆಗೆ ಯೂನಿಫಾರ್ಮ್ ಕುಂಟು ದೆತ್ತು ಕೊಡ್ತೀನ, ಅಕ್ಲೆಗೆ ಶಾಲೆ ಪೋನಾಗ ದಾದಾನ್ಲ ತಿನ್ಲ ಮಗ ಅತ್ತ ನನ್ನ ಬಸ್ಸಲ್ಲಿ ಬೋಲ ಮಗ ಬಂದು ಸೂಪು ತಡಿರ್ದೆ ಕಾಸು ದೆತ್ತು ಕೊಡ್ತೀನ ಪನ್ಪುನ ಕತೆನ ಅಕುಲ್ಲ ಇನಿ ಆ ಮಲ್ಲಾತಿನ ಜನಕುಲ್ಲ ಪನ್ಪೇರ್. ಅಪ್ಪಾಗ ಇನ್ನೆನ್ನ ನಮ್ಮ ಅರ್ಥ ಮಲ್ತವ್ರು ನೀನಿ ಎರೆಗ್ಲ ವಿಷಯ ಅತ್ತು. ಇನಿ ನಮ್ಮ ದಂಡ ಪಿಂಡಲ್ ಒಂಜಿ 10-15 MLA ನಕುಲು ಅತ್ತ ನಮ್ಮ ಜಿಲ್ಲೆ ಹಿಡ್ದು ಒಂಜಿ ದಿನ ಅಸೆಂಬ್ಲಿಡ್ ಬೀಡಿ ಕಾರ್ಮಿಕರನ್ನ ಸರ್ಕಾರ ಒತ್ತೊಂದು ತ್ರಿಪಕ್ಷೀಯ ಒಪ್ಪಂದ ಆತಂದು ದನಿನಕುಲ ಒತ್ತೊಂದು ಸಿಗ್ನೇಚರ್ ಪಾಡ್ದೇರು, ಸರ್ಕಾರಲ ಸಿಗ್ನೇಚರ್ ಪಾಡ್ದಂಡು, ಕಾರ್ಮಿಕರನ ಪ್ರತಿನಿಧಿನಕುಲ ಸಿಗ್ನೇಚರ್ ಪಾಡ್ದೇರು. ಈ ಲಕ್ಷಗಟ್ಟಲೆ ತುಳುವಪ್ಪನ ಜೋಕ್ಲೆಗ್ ಪೊಂಜೋಡಕ್ಲೆ ಅಪ್ಪನಕ್ಲೆಗ್ ಒಪ್ಪಂದ ಆಯಿ ಬಕ್ಕಲ ದನಿನಕುಲು ಅವನು ಕೊರ್ಪು ಜನ ಬಂದಾನಗ ಅಸೆಂಬ್ಲಿ ತುಲಾಯ್ಡು ದಾಯಿಗೆ ಪಾತೇರು ಅಪ್ಪುಜಿ. ಈತ ರಕ್ಷಿತ್ ಶಿವರಾಮ್ ಪಂಡೇರು ತುಳುಟು ಪಾತೇರಿ ನಮ್ಮ ಒಂಜಿ MLA ನಮ್ಮ ಕಾಲ ಕೈತಾಲ್ದಾರು ದಾನೆ ಮಾರ ಕುಡ್ಲದ ಮರ್ಯಾದೆ ಪೋರ ಅಂದ್ಕೇಂಡು ಅವು ಬಾರಿ ಕೇನಾಯ್ತು ತುಳುಟು ಅತ್ತ ತುಳುಟು ಮರ್ಯಾದೆ ಕುಡ್ಲದ ಮರ್ಯಾದೆ ಪೋಪುನು ಐಟತ್ತು ಮೂಲು ಬೆನ್ಪುಣ ಜನಕ್ಕೆಲ್ಲ ಪರವಾದ ನಿಕ್ಲು ಉಂತರ ರೆಡಿ ಜಾರತ್ತ ಐಡ್ದು ಮರ್ಯಾದೆ ಪೋಪುಣು ನಾನು ಪನ್ಪೆ. ಒಂಜಿ ದಿನ ಪುರಾಣಿ ರಾತ್ರಿ ಬಗೆಯಲ್ಲಿ ಓ ಎಂಚಿನ ಎಡ್ಡ ಟ್ರ್ಯಾಕ್ ಸೂಟು ಬಾರ್ದು, ಬ್ರಾಂಡೆಡ್ ಟೀ ಶರ್ಟ್ ಬಾರ್ದು, ಬ್ರಾಂಡೆಡ್ ಪ್ಯಾಂಟ್ ಬಾರ್ದು ಅವ್ಳು ಜತ್ತೀರ್ ಅಸೆಂಬ್ಲಿ ತುಲಾಡಿ ಕಂಕಣೆ ಜತ್ತೊಂಡಿಯರ್ ದಾಯ ಜತ್ತೊಂದೇರು ಅಕ್ಲೆಗಳ ಗೊತ್ತು ಅತ ಆಗಿಲ್ಲ ಲೀಡರ್ ನಕಲು ಪಂಡೇರು ಮುಗುಲ್ ಜತ್ತೇರು. ಅಪ್ಪಾಗ ಆತ ಜಪ್ಪನಾಗ ಒಂಜಿ ದಿನ ನನಗೆಲ್ಲ ಬೀಡಿದ ದನಿನಕುಲು ಸರ್ಕಾರದೊಟ್ಟಿಗೆ ಒಪ್ಪಂದ ಸಿಗ್ನೇಚರ್ ಬಾರ್ದಿನ ಆ ದುಡ್ಡು ಒರಿಯೊರಿಯ ಕಾರ್ಮಿಕ ಒಂಜಿ 75,000 ರೂಪಾಯಿ ಬರೋಡು ಕೊರ್ಲೆ ಬಂದು ಪನ್ನಿಯರ. ಒಂಜಿ ವೇಳೆ ಅವು ತಿಕ್ಕದನ್ನ ಈ ಬಡ್ಡಿದ ದುಡ್ಡು ದೆತ್ತೊಂದು ನಿಕಲು ಬಂಗೆ ಬರೋಡು ಇತ್ತಂಡ ಸರ್ಕಾರಿ ಶಾಲೆಯಲ್ಲಿ ಇಜ್ಜಿ ಇತ್ತ ರಕ್ಷಿತರು ಪಂಡೇರು ಗಮನ ಸೆಳೆಯುವ ಪ್ರಯತ್ನ ಮಲ್ತೇರು. ಸರ್ಕಾರಿ ಶಾಲೆಗಳು ಮುಚ್ಚೊಂದುಂಡು, ಖಾಸಗಿ ಶಾಲೆಗೆ ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಜೋಕ್ಲೆನ್ ಕಡಪುಡ್ ನಾವು ಅನಿವಾರ್ಯ. ಮುರಾಣಿ ನಮ್ಮ ಬಿಲಿಮಲೆರು ಆ ಒಂಜಿ ಚೇರ್ ಪರ್ಸನ್ ಅದು ಆ ವಿಚಾರ ಪಣ್ಣಾಗ ಆರು ನಮಿತ ಪೂರ ಆಗದು ಪೂರಿಯರು. ಇನ್ನು ಅವನ್ನ ನಾನು ಚರ್ಚೆಗೆ ಹೋಪು ಜವು ಎಂಚ ಸರಿ ತಪ್ಪು ನಂದು ನಮ್ಮ ಇನ್ನು ಖಾಸಗಿ ಶಾಲೆ ಕಲ್ತಿದ್ದ ಇಂಗ್ಲೀಷ್ ಮೀಡಿಯಂ ಶಾಲೆ ಕಲ್ಪಾಜಿ ನಂಗೆ ಫ್ಯೂಚರ್ ಇಜ್ಜಿಂದ ಮನ್ಪೇರು. ಆಂಡ ಗೌರ್ಮೆಂಟ್ ಶಾಲೆಯಲ್ಲಿ ಮುಚ್ಚೊಂದುಂಡು, ಪ್ರೈವೇಟ್ ಸ್ಕೂಲ್ದ ಫೀಸ್ ಕಟ್ಟ ದುಡ್ಡು ಹೊಲ್ತುರ್ದು ಎರಡು ಪೂರ ಕೊರೋನಾ ಟೈಮ್ ಕೆಬಿಟ್ಟು ಕೆಕ್ಕಿಲ್ಡು ಕಾರ್ಡ್ ಇತ್ತಿನ ಪೂರ ಅಡವದಿದ್ದು ಅವು ಪೇಪರ್ ಬತ್ತು ನಿಂತಿದ್ದು ಉದ್ದ ಏಲಮಾಯಿನ ಪಟ್ಟಿ ಏಲಮ್ದ ಪುದಾರ್ ಪಾಡು ಜರ ಪುಣ್ಯಗೀತ ನಂಬರ್ ಮಾತ್ರ ವಾಡ್ನು ಇಡೀ ಇಡೀ ಪೇಜ್ ಬತ್ತನ್ ಅತ್ತ ಇತ್ತಂಗಿಲ್ಲ ಕಟ್ರೆ ದುಡ್ಡಿಜ್ಜಿ. ಇತ್ತ ಸರ್ಕಾರದ ಇಂಜಿನ 2000 ರೂಪಾಯಿ ಗ್ಯಾರಂಟಿದ ದುಡ್ಡು ಬತ್ತಂದ ಶಾಲೆದ ಫೀಸ್ ಕಟ್ಟೋಲಿ ಬಂದು ಅವಳೈತೆ 2 ತಿಂಗಳ ಸರಿ ಬರೊಂದಿಜ್ಜಿಂದ ಅಪ್ಪೆನಗುಲ್ ಪೂರ ಬುಲ್ತೊಂದುಲ್ಲೇರು. ಇಂಚಿನ ಸಮಸ್ಯೆಲುಲ್ಲ. ಅಪಗ ಈ ಸರ್ಕಾರಿ ನಮ್ಮ ನಂಗೆ ಶಿಕ್ಷಣ ಅಡಿನಿಯ ಈ ರೀತಿದ ಉಂಡು. ಔಟ್ಲಂಜಿನ ಐತೆ ಇಂಗ್ಲೀಷ್ ಮೀಡಿಯಂ ಶಾಲೆ ಇಡ್ಲ ಇನ್ನಿತ 10, 12, 15 ಸಾವಿರ ಫೀಸದ ಶಾಲೆಗಳು ಪೂರ ಗೌರ್ಮೆಂಟ್ ಶಾಲೆದ ಲೆವೆಲ್ ಜೈದನ್. ಇನ್ನು ಐಡ್ಲ ಲೆವೆಲ್ ಬ್ಯಾತೆ 30,000, 40,000, 50,000, 1 ಲಕ್ಷ ರೂಪಾಯಿ ಕಟ್ಟು ನಂಚಿನ ಶಾಲೆಲೆಗೆ ಪಾಡಿನ ಮಾತ್ರ ಫ್ಯೂಚರ್ ಪನ್ಪಂಚಿನ ಮೆಂಟಾಲಿಟಿ ಬರೊಂದು. ಅಪ್ಪ ಈ ರೀತಿ ಸಾಲದ ಸುಲಿಗೆ ಪೂರಂದಿಲ್ಲ, ಫೀಸ್ ಕಟ್ಟರ ದುಡ್ಡಿಜ್ಜಿ, ಜೋಕ್ಲೆ ಯೂನಿಫಾರ್ಮ್ ದುಡ್ಡಿಜ್ಜಿ, ಸರ್ಕಾರ ಶಾಲೆಗೆ ಪೋಪುಲಕ್ಕೆಜ್ಜಿಂದ ಪನ್ನಾಗ ನಿಖಲೇ ಬೆಂದದು ರಾತ್ರಿ ಪಗೆಲು ಜೋಕ್ಲೆಗೆ ಅಡಿಗೆ ಮಲ್ತು ಕೊಡ್ದು, ಕಂಡನಿಗೆ ಅಡಿಗೆ ಮಲ್ತು ಕೊಡ್ದು, ಒಲಿ ಬ್ಯಾತೆ ಟೈಮುಡು ಬೀಡಿ ಕಟ್ಟೊಂದು, ರಾತ್ರಿ ಇಡೀ ನಿದ್ರೆ ಕಟ್ಟದು ಬೀಡಿ ಕಟ್ಟೊಂದು ನಿಕುಲು ಬಂಗ ಬತ್ತದ ಜೋಕುಲ ಫ್ಯೂಚರ್ ಎಜುಕೇಶನ್ ಅಂತ ಓಡಿದಿತ್ತಂಡ ಆ ದುಡ್ಡುನು ದನಿನಕುಲು ಕಟ್ಟೊಂದಿಜ್ಜರು. ದನಿನಕುಲು ಬಂಗಡುಲ್ಲಾರ ಇಜ್ಜಿ. ಬೀಡಿದ ದನಿನಕುಲು ತುಲೆ ಇತ್ತಿ ಬೀಡಿದ ದನಿನಕ್ಲೆಗೆ ಮಾಲನ್ನು ಕಟ್ಟುವೇರು, ರಿಯಲ್ ಎಸ್ಟೇಟ್ ಮಲ್ಪೇರು, ಬೇತೆ ಬೇತೆ ರೀತಿಯ ಕೈಗಾರಿಕೆ ಹೂಡಿಕೆ ಮಲ್ಪೇರು. ಆಂಡ ನಿಖಿಲ ದುಡ್ಡು ಕೊರ್ರ ಅಡಿಜ್ಜರು. ಇನಿ ಅಕಲ ಸಿರಿದಾದುಂಡು, ಅಕಲ ಸಂಪತ್ತದಾದುಂಡು, ಅವನಿಗೆಲ್ಲ ಶ್ರಮ ಅವು ತಿಕ್ಕೊಡು ಪನ್ಪಂಚಿನ ಹೋರಾಟಕ್ಕೆ ಇನ್ನು ನಮ್ಮ ಜನಪ್ರತಿನಿಧಿಗಳು ಧ್ವನಿಯಾವಂದಿನಂಚಿನ ಕಾಲಘಟ್ಟಡುಲ್ಲ. ಹಿಂದೆ ನಿಕುಲು ಆಲೋಚನೆ ಮಲ್ತೊಡು. ಇನಿ ಮುರಾಣಿ ಭಾರತ್ ಬೀಡಿ ಮುಲ್ತ ಇಂದು ಬಂದಾಪುಣ ಪನ್ನಾಗ ರಕ್ಷಿಸುವರ್ನರ್ ಬತ್ತೇರು ಪನ್ಪಂಚಿನ ಬಿ.ಎಂ. ಭಟ್ರು ಉಲ್ಲೇಖ ಮಲ್ತೇರಿ ಅಲ್ಲ ತೂತೇವು. ಆಂಡ ಇನ್ನಿದಾಗಿ ಬೇತೆ ಜನಪ್ರತಿನಿಧಿನಕ್ಲೆಗ ಅವು ವಿಚಾರ ಅತ್ತು ದಾಗಿ ವಿಚಾರ ಹತ್ತು ಬಂದು ನಿಕುಲ್ದಾಗಿ ಆಲೋಚನೆ ಮಲ್ಪುಜಾರು. ದಾಗಿ ನಿಖಿಲ ಈ ನಿಖಿಲು ಪಂಡೆ ಮೂಲ್ ಕುಲ್ದಿನಕ್ಲೆ ಮಾತ್ರ ಪಣೊಂದಿಜ್ಜಿ. ಬೆನ್ಪುಣ ಜನಕುಲು 80% ಜನಕುಲು ಇಂದಿನ ಆಲೋಚನೆ ಮಲ್ಪೋಡು. ಒಂಜಿ ಕಾಲಡು ಡೆಮೋಕ್ರಸಿ ಉಪ್ಪಂದಿನ ಸಂದರ್ಭ ನಮ್ಮ ಪರವಾದ ಹೋರಾಟ ಮಲ್ತದ, ಪ್ರಾಣಾರ್ಪಣೆ ಮಲ್ತದ ಕೋಟಿ ಚೆನ್ನಯ್ಯರ್ ಮಲ್ಲ ನಮ್ಮ ಐಕಾನ್ ಲಾಯರ್ ಹೀರೋ ಕೊರಗೆ ತನಿಯೇ ಪದ್ನ ಎಲ್ಲಿಯ ಜವನೆ ನಮ್ಮ ಪರವಾದ ಹೋರಾಟ ಮಲ್ತದ ಹುತಾತ್ಮ. ಇನಿ ಅಕ್ಲೆ ನಮ್ಮ ಪೂಜೆ ಮಲ್ಪ ಅಕಲ್ ಕಾರ್ಣಿಕ ಪುರುಷರನ್ನು ಪನ್ಪ ಆಂಡ ಅಕುಲ್ ನಮ್ಮ ಲೀಡರ್ ಐನ ಎಂಚ ಪನ್ಪ್ರತ ಬಗ್ಗೆ ಆಲೋಚನೆ ಹೆಚ್ಚು. ನಮ್ಮೊಟ್ಟಿಗೆ ನಮ್ಮ ತುಳುನಾಡು ಲೀಡರ್ ನಕಲು ಪುಟ್ಟಿದ್ದೀನಿ ಅಂಚ ಇನಿ ಅಂಚ ಲೀಡರ್ ಪುಟ್ಟಿನಿ ಇನಿ ಪೆತ್ತ ಬತ್ತದು ಅತ್ತ ಪೆತ್ತ ಕೊಂಡ್ಪುಣಗ್ಲೇನು ಪತ್ತದು ಆನು ಪಣುಲು ಒಟ್ಟಿಗೆ ಪಾತೆರಂತೋದು ಹಾಕದು ಪೊಯ್ಯ ದಕ್ಲೆಗೆ ಟಿಂಬರ್ ದಕ್ಲೆಗೆ ಮರಲ ಲಕ್ಕಾವನಕ್ಲೆಗೆ MRPL the pipe line petrol ಬರ್ಪುಣಕ್ಕೆ ಕಣ್ಣಬಾರ್ದು ಲಕ್ಕಾವನಕ್ಲು ಪೂರ ನಂಕಿನಿ ಲೀಡರ್ ಹತ್ತೋಜಿನಂಚಿನ ಕಾಲಘಟ್ಟಡುಲ್ಲ. ಇನ್ನು ನಿಖಿಲ ಬದುಕದ ಬಂಗಗಳ ನಿಖಲು ಚುನಾವಣೆ ಹಿಡಿದ ತೊನ್ನಂಚಿನ ತೀರ್ಮಾನಗಳ ಸಂಬಂಧ ಉಂಡು. ನಿಖಿಲ ಓಟು ಒವ್ವೇ ರೀತಿದ ಒತ್ತಡುಪ್ಪಂದ ನಿಖುಲೇ ಬೋದು ಪಾರ್ದಿನಂಚಿನ ಓಟುಡು ಗೆಂದದ ಬತ್ತಿನ ಲೀಡರ್ ನಕಲು ನಿಖಿಲ ಪರವಾದಿನಿ ಪಾತೆರೊಂದಿಜ್ಜೇರು. ಅಂಚಾದ ನಿಖಿಲ ಭಂಗ ಜಾಸ್ತಿ ಅವನು ನಿಖಿಲ್ ಚರ್ಚೆ ಮಲ್ಪ್ಲೆ ದಾಗಿ ನಿಕ್ಕು ಓಟು ಪಾಡೋಡು ಕೇನ್ಲೆ ದಾಯಿ ನಿಖಿಲಿಗೆ ಓಟು ಪಾಡ್ತಲೆ ಅಂಕಿಲ ಬೇಳೆ ಒಂದಿಜ್ಜಿ ದಾಯಿ ಬೀಡಿ ಕಟ್ಟಿನ ಅಪ್ಪೆನಕಲ್ಲ TA DA ಅತ್ತು ನನ್ನ ತುಟ್ಟಿ ಬೆತ್ತೆ ಹೆಚ್ಚಲಾಯಿನ ಸಂಬಳ ದಾಯ ತಿಕ್ಕೊಂದಿಜ್ಜಿ ನಿಖಿಲ್ MLA ದಾಯ ಪಾತಿರು ಜರಿಂದ ಆ ಪಾರ್ಟಿದ ಕಾರ್ಯಕರ್ತರ ಕೇನ್ಲೆ ದಾಯಿಗೆ ಬೆನ್ಪುಣ ಜನಕ್ಲೆಗಿನಿ ಅಗಿಲ ಸವಲತ್ತು ತಿಕ್ಕೊಂದಿಜ್ಜಿ ಪನ್ಪುಣೇನ್ ಕೇನ್ಲೆ ದಾಯಿಗೆ ಕೈಗಾರಿಕೆలు ನಮ್ಮ ಇಡೀ ಬೆಳ್ತಂಗಡಿ ತಾಲೂಕು ಕೈಗಾರಿಕೆ ವಲಯ ಉಂಡ KIDಬಿದ ಇಜ್ಜಿ ಒಂದು ಎಲ್ಲಿಯ ಕೈಗಾರಿಕಾ ವಲಯ ಕಂಡ್ರೆ ಮೂಲ ಸಾಧ್ಯ ಇಜ್ಜಿ. 30 ವರ್ಷರ್ದು ಮೂಜಿ ದಶಕರ್ದು ಪಾರ್ಲಿಮೆಂಟಿಗೆ ಪೋವೊಂದುಲ್ಲ ಇರತ್ತ ದಾದ ಮಲ್ತೇರು ದಾದ ಮಲ್ತೇರು. ಬೀಡಿದ ಸಂಬಳ ಇಜ್ಜಿ, ಕನಿಷ್ಠ ಕೂಲಿಲ ಇಜ್ಜಿ, ಅತ್ತ ನಿಖಿಲ ಜೋಕುಲ ಕಲ್ಪರ ಶಾಲೆಲ ಇಜ್ಜಿ, ನಿಕುಲೆಲ್ಲ ಶಾಲೆಗೆ ಫೀಸ್ ಕಟ್ಟರೆ ದುಡ್ಡು ಪಂದೆ ನಿಖಿಲ್ನ ಬದುಕಿನ ಮೂರಾ ಬಟ್ಟೆ ಮಲ್ತದ ಜೋಕುಲ್ನ ಎಜುಕೇಶನ್ ಅರ್ಧ ಡುಂತುನ್ಲಾಕ್ಲಿಗೆ ಮಂಡೆ ಬೆಚ್ಚ ಇಜ್ಜಿ, ಆಂಡಲ ನಿಖಿಲ್ನ ಓಟ್ ಹಾಕ್ಲಿಗೆ ಇಂದು ಪ್ರಾಬ್ಲಮ್. ಪಾತೆರಡು ಇನಿ ಉದ್ಯೋಗದ ಪ್ರಶ್ನೆದ ಬಗ್ಗೆ ಭಾರಿ ಚರ್ಚಾ ಒಂದುಂಡು. ಇನಿ ಕುಡ್ಲಡಂದು ಕೆಲವು ಕೈಗಾರಿಕೆಲ್ಲ ಉದ್ಯೋಗ ಕೊರ್ಪುಜೇರು ಬ್ಯಾತೆ ಬುಡ್ಲೆ ಪರಿಸರನ ಆಲ್ಮಲ್ಪೇರು. ಆಂಡ ನಿಖಿಲ್ನ ಊರುಡು ಈತ ಬಜ್ಜಾಯಿ ಪ್ರೊಡಕ್ಷನ್ ಆಪುಂಡು, ಈತ ರಬ್ಬರ್ ಪ್ರೊಡಕ್ಷನ್ ಆಪುಂಡು, ಪೂರ ಆಪುಂಡು. ದಾಯಕ ಅಂಚಿನ ಮುಲ್ತನೇ ಕೃಷಿಲನ್ ಪತೊಂದು ಒಲಿಯಲ್ಲಿಯ ಕೈಗಾರಿಕೆ ಘಟಕಲನ ಆ ಒಂಜಿ ರಚನೆ ಮಲ್ಪೋಡು ಅಂಚಿನ ಒಂಜಿ ಕೈಗಾರಿಕೆ ವಲಯ ಕನ್ನಡ ಪನ್ಪುಣಂಚಿನ ಅಂದಾಜಿ ಆಲೋಚನೆ ಮುಲ್ತ ರಾಜಕಾರಣಗೆ ಮುಲ್ತ ಜನಪ್ರತಿನಿಧಿ ನಿಖಿಲ ಪ್ರತಿನಿಧಿಕ್ಲೆ ದಾಯ ಬೈಜ್ಜಿ. ಈ ರೀತಿಯ ಪ್ರಶ್ನೆಲುಲ್ಲ. ಅಂಚೆ ಅದು ಪುಣಾಗ ಈ ತುಳುನಾಡದ ಆಟಿದ ತಿಂಗಲು ಪನ್ಪುಣ ಆಟಿ ಕಲಂಜ ನಲ್ಪುಣನ್ ತೂಪುಣ ಕಂಗೀಲು ಕುಣಿತನ್ ತೂಪುಣ ಖಾಲಿ ಒಂಜಿ ಮನೋರಂಜನೆ ಹತ್ತು ಅಣಿ ಯಾನ್ ತೂತ ಎಂಗ್ಲು ಬಡಪತ್ತನ ಪೂರ ಎಲ್ಲಿಯಡು ಮಸ್ತ್ ಅನುಭವಿಸಿದ ಬಾರಿ ಪಿರಾಕದ ಬಿಲಿಮಲೆರ್ಲಕ್ಕೆ ಎಂಗ್ಲು ವಾಸ್ತು ಪಿರಾಕದ ಜನಕುಲು ಹತ್ತು ಒಂಜಿ ಜನರೇಷನ್ ಪಿರಾಕದಕ್ಕಲು ಆತೆ. ಆಂಡ ಎಂಗುಲು ಪೂರ ಬಂಗನ್ ತೂತ ಯಾನು 15 ವರ್ಷಡೆ ಬದುಕದ ಬಂಡಿನ ಕಟ್ಟರೆ ಬೋಡದು ಗಟ್ಟ ಮಿತಾರ್ದು ಅಂಚಿ ಐತು ಅಂಚಿಗೆ ಪೋದಿತ್ತ ಗಟ್ಟ ದಾಟದು. ಅವಳು ನಾ ತೂನಗ ನಮ್ಮ ತುಳುನಾಡದ ಮಸ್ತ್ ಜನಕುಲು ಅವ್ರು ಕಾಪಿ ತೋಟಡ್ ಬೇಳೆ ಮಲ್ತೋ ಇತ್ತೀರು ಲೈನ್ ಮನೆ ಕುಲ್ಲೊಂದು ಮುಲ್ತ ತುಳುನಾಡದ ಮುಗೇರು ಮುಂಡಾಲೇರ್ ನಕುಲು ಪೂರ ಅಕ್ಲಂಚಿನ ಮರಿಯಲ ಬಂಡ ದಾಲಜ್ಜಿ they ತೆತ್ತಿನ ಅಡ್ವಾನ್ಸ್ಲ ಮುಗಿನ ಬಕ್ಕೆಂಚಿನ ನಾಡಂಬೋಪುನು ಕಾಪಿ ತೋಟಡ್ ಗುಜ್ಜ ದಿಕ್ಕುಂಡ ಪೆಲಕಾಯಿ ತಿನ್ಕುನ ಒಂದು ಅಗಲ ಮೂಜಿ ಪೊರ್ತದ ಅಡುಗೆಲ್ಲ ಗುಜ್ಜ ಪೆಲಕಾಪಿ ಆತಿನೇ ಅನ್ ಕಣ್ಣಾರ ತೂತಿನೇ. ಅವಾಗ ಈ ರೀತಿದ ಪೂರ ಶೋಷಣೆಗಳು ಆ ಕಾಲರ್ದು ಈ ಕಾಲಗಳ ಮುಂದುವರಿದುಂಡು. ಇನ್ನಿದಾಲ ಇಜ್ಜಿಂದ ಒಂಜಿ ಕರೆಕ್ಟ್ ಅಬ್ಬರ ತೋಜಿನಾಗ, ಒಂಜಿ ಕರೆಕ್ಟ್ ವೈಭವಲು ತೂನಾಗ, ಒಂಜಿ ಕರೆಕ್ಟ್ ಆಟಿದ ಕುಶಿಲನ್ನು ಅನುಭವಿಸಿದ ಸಂದರ್ಭಡ್ಲ ಇನಿ ನಮ್ಮಂಚಿನ ಈ ಸಂಗಾತಿ ಸ್ವಸಹಾಯ ಗುಂಪುಲು ಇನಿ ನೆನಪಲ್ ಮಲ್ಪಡ ನಾವು ಆಟಿ ನಿಂಗಲ್ದ ಬಂಗದಾದ ದಾಯಗ ಬಂಗ ಬತ್ತು ನೆಂಕ್ಲೆಗಿ ವರ್ಷ ಇಡೀ ಮೈಪೊಡಿ ಮಲ್ತದು ಆ ಕಾಲಡ್ಲ ಬೆನೊಂದಿತ್ತನ್ಲ ಆಟಿದ ತಿಂಗಳ ಟೆಂಕ್ಲೆ ಬಂಜಿಗೆ ದಾಯಿಗೆ ತಿನಿಯರ ತಿಕ್ಕೊಂದಿತ್ತಜಿ. ದಾಯಗನಿ ನಮ್ಮ ಪೆಲತರಿ ತಿನಿಯ ತೋಜಂಕಿ ತಿನಿಯ ನನೊಂಜಿ ತಿನಿಯ ಗುಜ್ಜ ತಿನಿಯ ಬಂದು ದಾಯಿಗೆ ಬತ್ತುಂಡು. ಇನ್ಲೆ ದಾಯಿಗೆ ನಮ್ಮ ಬಂಗಡುಲ್ಲ. ಈ ಆಲೋಚನೆಗಳು ಆಟಿ ತಿಂಗಳಂತ ವಿಶ್ರಾಂತಿ ಪುನಃ ಸಂದರ್ಭ ನಮ್ಮ ಹೆಚ್ಚು ಹೆಚ್ಚ ಚರ್ಚೆ ಮಲ್ತೊಂಡ್ರೆ ಸಾಧ್ಯ ಅವಡು, ನಮ್ಮ ಬದುಕೆ ಅಡ್ಡ ಅವಡು ಅಂದ ನಮ್ಮ ಇತಿಹಾಸದ ಅಂಬೇಡ್ಕರ್ ಪನ್ಲೆಕ್ಕನ ಇತಿಹಾಸನ ನಮ್ಮ ಅರ್ಥ ಮಲ್ತೊಂಡ್ರೆ ಸಾಧ್ಯ ಅವಡು, ವರ್ತಮಾನ ನಂಗೆ ಆ ನಿಟ್ಟಿಡು ಕಟ್ಟರಳ ಸಾಧ್ಯ ಅವಡು. ಅಂಚಿನ ಚಳುವಳಿ ಮಲ್ಪಂದ ನಿಖಿಲೆಗೆ ವಿಮೋಚನೆ ಇಜ್ಜಿ. ಸ್ವಸಹಾಯ ಈ ಗುಂಪುಲು ಪನ್ಪುಡವು ಒಂಜಿ ಎಲ್ಲಿಯ ಸಾಂತ್ವನ ಮಾತ್ರ. ನಿಖಿಲ್ನ ಬದುಕು ಎಡ್ಡ ಅವಡುಂದಂಡ ನಿಖಿಲೆಗ್ಲ ಆಟಿದ ಮಾರಿ ಅವು ಕಲೆಯೋಡುಂದಾಂಡ ನಿಖುಲು ನಿಖಿಲ ವಿಮೋಚನದ ಹೋರಾಟನು ಮಲ್ತದೇ ತೀರೋಡು. ಆ ಹೋರಾಟಕ್ಕೆ ನಿಖುಲು ಸಿದ್ಧ ಒಂದ ಪಿಕ್ಚರ್ಡ್ ಬತ್ತಿಲಕ್ಕ ಹೀರೋನಕುಲು ನಿಜ ಬದುಕಡು ಬರ್ಪುಜೇರು. ನಿಖಿಲ ಬದುಕದ ಪಿಕ್ಚರ್ಡ್ ನಿಖುಲು ಮಾತೆರ್ಲ ಹೀರೋನಕುಲೆ ಬೆನ್ಪುನ ವರ್ಗ ಲಕ್ಕದುಂತುಂದಾಂಡ ಅಖಿಲೆಗೆ ರಾಜಕೀಯ ತಿಳುವಳಿಕೆ ಬತ್ತನುಂದಾಂಡ ನಾಮ ಪಾಡ್ದು ಜೈ ಶ್ರೀರಾಮ್ ಪನ್ಪುನಕ್ಲಿನ ನಂಬಂದ ಬದುಕದ ಬಗ್ಗೆ ಬತ್ತದು ಜೈ ಸೀತಾರಾಮ್ ಪನ್ಪುನಕಲ್ಲ ಬಗ್ಗೆ ಒಂತೆ ನಿಖುಲು ಒಲವು ಚಿಂತನೆ ಬೆಳಪ ಸಾಧ್ಯ ಆನಂದ ಖಂಡಿತವಾಗಿಲ್ಲ ಬದುಕಿ ಎಡ್ಡಾಪುಂಡು. ಮೂಲು ಪೂರಾ ವಿಭಾಗದ ಜನಕುಲ್ಲ ಬೆನ್ಪುಣ ಜನಕುಲುಲ್ಲಾರು. ಆಂಡ ಪೂರಾ ಧರ್ಮ ಜಾತಿ ಭಾಷೆ ಈ ತುಳುನಾಡದ ಪಾತೆರ್ನ ಜನಕುಲ್ಲ ಮೂಲುಲ್ಲಾರು. ನಿಕೆಲ್ಲ ಮಾತೆರ್ನ ಬಂಗಲ ಒಂಜೆ ಬುರ್ಕ ಪಾಡ್ದಿನ ಅಪ್ಪೆನಕಲ್ನಲ್ಲ, ಮೂಲು ಬೊಟ್ಟು ದೀತಿನಂಚಿನ ಅಪ್ಪೆನಕಲ್ನಲ್ಲ, ಕಾಲುಂಗರ ಪಾಡ್ದಿನಂಚಿನ ಅಪ್ಪೆನಕಲ್ನಲ್ಲ, ತರೆಕ್ ಕಪ್ಪು ಗುಂಟು ಕಟ್ಟದಿನ ಅಪ್ಪೆನಕಲ್ನಲ್ಲ ಬೇನೆ ಒಂಜೆ. ಅಖಿಲ ಜೋಕುಲ ಶಾಲೆ ಪೋನಾಗ ಫೀಸ್ ಕಟ್ಟರೆ ಆಪುಣಂಚಿನ ಬೇನೆ ಒಂಜೆ. ಅಖಿಲೆಗು ಪುಣಂಚಿನ ಬೇತೆ ಬೇತೆ ರೀತಿಯ ಬೀಡಿದ ದುಡ್ಡು ಬರಂದಿನ ಪುಣಗ ಕರೆಂಟದ ಬಿಲ್ಲು ಕಟ್ಟರೆ ದುಡ್ಡು ಪಂದಿನಂಚಿನ ಸಂದರ್ಭಡು, ಶಾಲೆರ್ದು ಜೋಕುಲನ್ ಫೀಸ್ ಕಟ್ಟಲೆಂದು ಪಿರಗಡ್ಪುಣಂಚಿನ ಸಂದರ್ಭಡು ಬೆನ್ಪಾದ ಬಂಗ ಬತ್ತದು ಅಕಲ ಇಡೀ ಬದುಕದ ಶ್ರಮನ್ ಜೋಕುಲ ಎಜುಕೇಶನ್ ಮಿತ್ತು ಪಾಡ್ದು ಎಡ್ಡೆ ಡಿಗ್ರಿನ ಕೊರ್ಪಾದು ಐಡ್ದು ಪಕ್ಕಾಯಗೆ ಕಲ್ತಿನಕ್ಕೆ ತಕ್ಕದಾಯಿನ ಬೇಲಪ್ಪಂದಿನಂಚಿನ ನಿರುದ್ಯೋಗ ತಿರುಗಿನಾಗ ಉಪ್ಪುಣಂಚಿನ ಬೇನೆ ಈ ಪೂರ ಅಪ್ಪೆನಕಲ್ನ ಒಂಜೆ ನೆರ್ದು ಪಿದಾಯಿ ಬರಡುಂದಾಂಡ ಆಟಿ ತಿಂಗಲ್ದ ಆ ಮಾರಿನ ಈ ಕಾಲಡ್ಲ ಗಿಡಪಾವಣಂಚಿನ ಕಳಂಜಲು ಕಂಗಿಲು ಕುಣಿತಲ್ ನಮ್ಮ ಆವಡು ಪನ್ಪಂಚಿನ ಪಾತ್ರ ಪಾತ್ರ ಅಂತ. ನಮಸ್ಕಾರ.